Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? ಹೋಪ್ ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆ ಡೈಲಿ ವ್ಲಾಗ್ ಅನ್ನೋದಕ್ಕಿಂತ ಇದು ಯಾವಾಗ ಬರುತ್ತೋ ಗೊತ್ತಿಲ್ಲ ವ್ಲಾಗು. ಸೊ ವಿಡಿಯೋ ಮಾಡ್ಕೊಳ್ತೀನಿ. ಸೊ ನಮ್ಮ ಕಪ್ಪಿ ಕುಣಿತಾ ಇದೆ ಆ ಕಡೆ. ನಾನು ಸ್ಟಿಚ್ ಮಾಡ್ತಾಯಿದ್ದೆ ಆ್ಯಕ್ಚುಲಿ. ಇವತ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಅದು 10 ಡೇಸ್ ಆದಮೇಲೆ, 10 ದಿನ ಆದಮೇಲೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನಾನು ಎಡಿಟ್ ಮಾಡಿ ಅದನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಆಗಿತ್ತು. ಸೊ ಅದಕ್ಕೆ ಆದರೆ ಇವತ್ತು ಅಪ್ಲೋಡ್ ಮಾಡಿದೆ. ತುಂಬ ಜನ ತುಂಬ ಚೆನ್ನಾಗಿ ಕಮೆಂಟ್ಸ್ಗಳು ಹಾಕಿದ್ರಿ. ಆ್ಯಂಡ್ ತುಂಬ ಜನ ಅಂತ ಅಂದರೆ ಅದ್ರಾಗೆ ಒಂದು 4-5 ಕಮೆಂಟ್ ಅಂತ ಹೇಳ್ಬೋದು. ಸೊ ಅದರಲ್ಲಿ ನನಗೆ 4-5 ಕಮೆಂಟ್ ಅಂದ್ರೂ ತುಂಬ ಅಂದರೆ ಅದು ಜಾಸ್ತಿ ಅನಿಸುತ್ತೆ. ಸೊ ಅವರು ತುಂಬ ಚೆನ್ನಾಗಿ ನನಗೆ ಒಳ್ಳೆ ಸ್ಟ್ರಾಂಗ್ ಆಗಿರಿ, ಏನಾಗಲ್ಲ ಅಂತ ಹೇಳಿದ್ರೆ. ಟೈಮ್ ಅದು ಏನು ಮಾಡೋಕ್ಕಾಗಲ್ಲ, ಟೈಮ್ ಕೆಟ್ಟರೆ ಆ ದೇವರಿಗೆ ಒಂದೊಂದ್ಸರಿ ಗ್ರಹಣ ಇಟ್ಕೊಬಿಡುತ್ತೆ, ಮನುಷ್ಯರು ಏನು ಬಂತು. ಸೊ ಅಲ್ವಾ, ಟೈಮ್ ಕೆಟ್ಟಾಗ ನಮಗೂ ಕೂಡ ಯಾವುದೇ ಥರದಲ್ಲಿ ಯಾವುದೇ ಒಂದು ಇದರಲ್ಲಿ ಆ ಥರ ಆಗುತ್ತೆ. ಸೊ ಆಗಲ್ಲ ಅಂತ ಹೇಳಲ್ಲ. ಸೊ ಇವತ್ತು ನಾನು ಸ್ಟಿಚ್ ಮಾಡ್ತಿದ್ದೆ. ಆ್ಯಕ್ಚುಲಿ ಇವತ್ತು ಅತ್ತೆ ಅಮ್ಮಂದು ಒಂದು 4ರಿಂದ 5 ಬ್ಲೌಸ್ ಸ್ಟಿಚ್ ಮಾಡಿದೆ. ಸೊ ಅತ್ತೆದೊಂದು 4 ಇದೆ, ಆಮೇಲೆ ನಂದು ಒಂದು 5-6 ಬ್ಲೌಸ್ ಇದೆ. ಸೊ ಅದನ್ನೆಲ್ಲ ಯಾವಾಗ ಹೊಲಿತೀನಿ ಗೊತ್ತಿಲ್ಲ. ಈ ಫ್ರೈಡೇ ನಾವು ನೆಕ್ಸ್ಟು ಊರಿಗೆ ಹೋಗಬೇಕು, 11ಗೆ. ಊರಿಗೆ ಹೋದರೆ ಒಂದು ತಿಂಗಳಂತೂ ಬರೋಕ್ಕಾಗಲ್ಲ, ಒಂದು ತಿಂಗಳು ನಾನು ಮಿಷನ್ ಕೂರೋಕ್ಕಾಗಲ್ಲ. ಮಿಷನ್ ಎಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಅದಕ್ಕೆ ಆಯಿಲ್ ಬಿಟ್ಟು ಹೋಗ್ಬಿಡೋಣ ಅಂತ. ಅದು ಬಂದಾದಮೇಲೆ ನಾನು ಮತ್ತೆ ಸ್ಟಿಚಿಂಗ್ ಸ್ಟಾರ್ಟ್ ಮಾಡಬೇಕು. ಸೊ ಯಾರ್ದೂ ಇಸ್ಕೊಳ್ತಾ ಇಲ್ಲ. ತುಂಬ ಜನ ಕೇಳ್ತಾಯಿದ್ರು. ಇಲ್ಲೇ ನಾನು ಇವಾಗ ಈ ಮನೆಗೆ ಬಂದ್ವಲ್ಲ, ಈ ಮನೆಗೆ ಬಂದಾದಮೇಲೆ ಒಂದಿಬ್ಬರು 3 ಜನ ಅಂತೂ ಕೇಳಿದರು, ಬ್ಲೌಸ್ ಸ್ಟಿಚ್ ಮಾಡ್ತೀರಾ, ಮಾಡ್ಕೊಡ್ತೀರಾ, ಒಂದು 5-6 ಬ್ಲೌಸ್ ಇದೆ ಅಂತ. ನಾನು ಯಾವುದನ್ನು ತೊಗೊಳ್ತಾ ಇಲ್ಲ. ಸೊ ಮಾಡ್ತೀನಿ ಅಂತ ಹೇಳಿ ನಾನು ತುಂಬ ಜಾಸ್ತಿ ಮಾಡಿ ಆಮೇಲೆ ಟೈಮ್ ಇಲ್ಲದೆ ನಮ್ಮದೇ ಸ್ಟಿಚ್ ಮಾಡ್ಕೊಳಕ್ಕಾಗಲ್ಲ. ನಂದು ವರ್ಕ್ ಸ್ವಲ್ಪ ಮಾಡ್ಕೊಳ್ಳೋದಿದೆ ಬ್ಲೌಸ್ಗೆ. ಸುಮ್ಮನೆ ಸ್ಟಿಕ್ಕರ್ ವರ್ಕ್ ಮಾಡ್ತೀನಿ, ಯಾವುದೇ ಥರ ಆರಿ ವರ್ಕ್ ಮಾಡ್ತಿಲ್ಲ. ಸೊ ಯಾಕಂದರೆ ನಂಗೆ ಟೈಮ್ ಇಲ್ಲ ಬೇರೆ, ಅದಕ್ಕೋಸ್ಕರ ನಾನು ಸಿಂಪಲಾಗಿ ವರ್ಕ್ ಮಾಡ್ಕೊಳ್ತಾ ಇದ್ದೀನಿ ನನ್ನ ಬ್ಲೌಸ್ಗಳಿಗೆ. ಆ್ಯಂಡ್ ನೀವು ನೋಡ್ತಿರ್ಬೋದು. ಆ್ಯಂಡ್ ತುಂಬ ಅಂದರೆ ತುಂಬ ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಒಂದು 15 ಡೇಸ್ ಅಂದ್ಕೊಳ್ಳಿ, ಸಿಕ್ಕಾಪಟ್ಟೆ ಟೈಟ್ ಆ್ಯಂಡ್ ಸಿಕ್ಕಾಪಟ್ಟೆ ಟೈಟ್ ಆಗಿತ್ತು ಲೈಫ್ ಮಾತ್ರ ಸಿಕ್ಕಾಪಟ್ಟೆ. ಈ ಕಡೆ ನಮ್ಮ ಪಾಪಂದು ಫಂಕ್ಷನ್ಗೆ ಶಾಪಿಂಗ್ ಮಾಡಬೇಕು. ನಿಮಗೆಲ್ಲ ಹೇಳಿದ್ದೀನಿ ಲಾಸ್ಟ್ ವ್ಲಾಗಲ್ಲೇ, ಅದನ್ನೇ ಇದನ್ನೇ ಹೇಳೋಕ್ಕೆ ನನಗೂ ಕೂಡ ಇಷ್ಟ ಆಗಲ್ಲ, ಬೋರಿಂಗ್ ಆಗಬಾರ್ದು ಯಾವುದೇ ಥರ. ಸೊ ಇವಾಗ ಅತ್ತೆಗೆ ಸ್ಯಾರಿ ತಂದಿದ್ದೆ, ಸೊ ಅದನ್ನ ತೋರಿಸ್ತೀನಿ. ಆ್ಯಂಡ್ ನಾನು ಸ್ಯಾರಿ ಯಾವುದನ್ನು ತೋರಿಸಿರ್ಲಿಲ್ಲ, ಸೊ ಸಾರಿ. ಆ್ಯಕ್ಚುಲಿ ಇವತ್ತು ನೆನ್ನೆ ಹಸ್ಬೆಂಡ್ ಊರಿಗೆ ಹೋದರು, ಸೊ ಫ್ರೈಡೇ ಅವರೆಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಎಲ್ಲ ಸ್ಯಾರಿನ. ಅತ್ತೆದು ಅಮ್ಮಂದು ಇಡು ಮುಟ್ಬಾರ್ದು, ಅತ್ತೆದು ಅಮ್ಮಂದು ನನ್ನ ಸ್ಯಾರೀಸ್ ಇದೆ. ಸೊ ಅದನ್ನ ತೋರಿಸ್ತೀನಿ ನಾಳೆ ನಿಮಗೆ. ಇದೇ ವ್ಲಾಗಲ್ಲೇ ಕಂಟಿನ್ಯೂಸ್ ವ್ಲಾಗ್ ಮಾಡ್ತೀನಿ, ತೋರಿಸ್ತೀನಿ ಅದರಲ್ಲಿ ಯಾವುದೇ ಥರ ಸೀರೆ ತೊಗೊಂಡಿದ್ದೀನಿ ಅಂತ. ನನಗೆ ಆ್ಯಕ್ಚುಲಿ ಏನೂ ಸೀರೆ ತೊಗೊಂಡಿಲ್ಲ, ನೀವು ನಂಬಲ್ಲ. ನನಗೆ ಅಂತ ನಾನು ಯಾವುದೇ ಥರ ಸೀರೆಗಳನ್ನ ಶಾಪ್ ಮಾಡಿಲ್ಲ. ಸೊ ಅಮ್ಮ ಕೊಟ್ಟರೆ ಒಂದು ಸ್ಯಾರಿ ಇದೆ ಆ್ಯಂಡ್ ಇನ್ನೊಂದು ಸ್ಯಾರಿ ಇದೆ ಅಂತ ತೋರಿಸ್ತೀನಿ ನಿಮಗೆ ನಾಳೆ ಯಾವುದೇ ಸೀರೆ ಉಡ್ತೀನಿ, ಆಮೇಲೆ ಯಾವ ಸೀರೆಗಳನ್ನ ನಾನು ಫಂಕ್ಷನಿಗೆ ಉಡ್ತಾ ಇದ್ದೀನಿ, ಯಾವ ಥರ ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೇಕು ಅಂತ ಇದ್ದೀನಿ, ಎಲ್ಲ ಪ್ಲ್ಯಾನ್ಸ್ ಇದೆ. ಬಟ್ ಯಾವ ಥರ ಹೋಗುತ್ತೆ ಅಂತ ಗೊತ್ತಿಲ್ಲ, ನಮಗೆ ಟೈಮ್ ಬೇರೆ ಇಲ್ಲ. ಒಂದು ವಾರದ ಇದೆ ಅಷ್ಟು. ಒಂದು ವಾರದಲ್ಲಿ ಅಮ್ಮನ ಬ್ಲೌಸು, ಅತ್ತೆ ಬ್ಲೌಸು, ಅತ್ತೆ ಅಮ್ಮಂದೆಲ್ಲ ಕಂಪ್ಲೀಟ್ ಆಯಿತು, ಈಗ ಅತ್ತೆ ಹೊಲಿತಾ ಇದ್ದೀನಿ. ಆಮೇಲೆ ನನ್ನ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಕೊಂಡು ನಂದು ಲಾಸ್ಟಿಗೆ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಈಗ ನೋಡೋಣ ಅದು ಹೇಗಾಗುತ್ತೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಯಾವ್ದು ಬೇಕೋ ಅದಷ್ಟೇ ಸ್ಟಿಚ್ ಮಾಡ್ಕೊಳ್ಳೋದು ಅಥವಾ ಎಲ್ಲನೂ ಮಾಡ್ಕೊಬಿಡ್ಲಾ ಅಂತ, ಟೈಮ್ ಹೆಂಗೆ ಬರುತ್ತೆ ಹಂಗೆ ನೋಡ್ಕೊಂಡು ಮಾಡ್ಕೊಳ್ತೀನಿ. ಸೊ ಆ ಥರ ಒಂದು ಸ್ವಲ್ಪ ಅಪ್ಡೇಟ್ ಕೊಡೋದಿತ್ತು, ಮಾಡಿದ್ದೀನಿ. ಆ್ಯಂಡ್ ನಾಳೆ ಕಂಟಿನ್ಯೂ ಬರುತ್ತೆ ವೀಡಿಯೋ, ನೋಡ್ಕೊಳ್ಳಿ. ಫುಲ್ ಕೈ ನೋಯ್ತಾ ಇದೆ, ಅದಕ್ಕೋಸ್ಕರ ಆ ಕಡೆ ಈ ಕಡೆ ಸರ್ಕಸ್ ಮಾಡ್ತಾ ಇದ್ದೀನಿ. ಸೊ ಓಕೆ, ನಾಳೆ ಕಂಟಿನ್ಯೂ ಮಾಡ್ತೀನಿ. ಓಕೆ, ಬಾಯ್.
ಆ್ಯಕ್ಚುಲಿ ನಾವಿವತ್ತು ಹೋಗ್ತಾ ಇದ್ದೀವಿ, ಮತ್ತೆ ಚಿಕ್ಕಪೇಟೆ ಹೋಗ್ತಾ ಇರೋದು. ಅದು ಎಷ್ಟು ಸರಿ ಚಿಕ್ಕಪೇಟೆ ಹೋಗಿದ್ದೀವಿ ಅಂತ ಗೊತ್ತಿಲ್ಲ. ಇದೊಂದು 15 ಡೇಸಿಂದ ಪ್ರತಿ ವಾರ ಹೋಗೋದಾಗಿದೆ, ವೀಕ್ ಡೇಸಲ್ಲೂ ಕೂಡ ಹೋಗೋದಾಗಿದೆ. ಅದು ಯಾಕೆ ಅಂತ ಹೇಳಿದರೆ ಇನ್ವಿಟೇಷನ್ಗಳು ಮಾಡಿಸೋದಿತ್ತು ಮನ್ವಿತದ್ದು ಫಂಕ್ಷನ್ಗೆ. ಸೊ ಅದಕ್ಕೆ ನಾವು ಆಲ್ರೆಡಿ ಒಂದು ಕಡೆ ಒಂದು ಸರಿ ಹೋಗಿ ನಾನು ಹಸ್ಬೆಂಡ್ ಫ್ರೆಂಡು ಆಮೇಲೆಲ್ಲ ಹೋಗಿಬಿಟ್ಟು ನಾನು ಕೂಡ ಹೋಗಿದ್ದೆ. ಹೋಗಿ ಸೆಲೆಕ್ಟ್ ಮಾಡಿ ತೊಗೊಂಬಂದಿದ್ವಿ ಕಾರ್ಡ್ಸ್ನ. ಸೊ ಕಾರ್ಡ್ಸ್ ಎಲ್ಲಿ ತೊಗೊಂಬಂದಿರ್ತೀವಿ ಅಲ್ಲೂ ಕೂಡ ಪ್ರಿಂಟಿಂಗ್ ಇರುತ್ತೆ, ಬಟ್ ಜಾಸ್ತಿ ರೇಟ್ ಹೇಳ್ತಾರೆ, ಅದಕ್ಕೋಸ್ಕರ ಪ್ರಿಂಟಿಂಗ್ಗೆ ಸಪ್ರೇಟ್ ಇರುತ್ತೆ. ಸೊ ಅಲ್ಲಿ ಕಾರ್ಡ್ ತೊಗೊಂಡು ಪ್ರಿಂಟಿಂಗ್ ಸಪ್ರೇಟಾಗಿ ಕೊಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇರೋದು ನಾವು. ಆ್ಯಕ್ಚುಲಿ ಈ ಶಾಪಿಗೆ ನಾವು ಈ ಮುಂಚೆನೇ ಒಂದು ಸಾರಿ ಬಂದುಬಿಟ್ಟು ಪ್ರಿಂಟಿಗೆ ಕಾರ್ಡ್ನೆಲ್ಲ ಕೊಟ್ಟು ಮ್ಯಾಟ್ರನ್ನೆಲ್ಲ ಕೊಟ್ಟು ಹೋಗಿದ್ವಿ. ಸೊ ಇವತ್ತು ರೆಡಿ ಆಗಿದೆ, ಬಂದು ತೊಗೊಳ್ಳೋಗಿ ಅಂತ ಹೇಳಿದರು. ಸೊ ತುಂಬ ಚೆನ್ನಾಗಾಗಿದೆ ಕಾರ್ಡ್ಸು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನ್ನ ಮದುವೆಲಿ ಕೂಡ ಈ ಥರ ಕಾರ್ಡ್ಸ್ ಆಗಿರಲಿಲ್ಲ, ತುಂಬ ಚೆನ್ನಾಗಿತ್ತು, ಸಖತ್ ಇಷ್ಟ ಆಯಿತು ನನಗೆ ನನ್ನ ಮನ್ವಿತೋದು ಚೋಲು ಫಂಕ್ಷನ್ ಕಾರ್ಡ್ ಬಂದುಬಿಟ್ಟು ಇನ್ವಿಟೇಷನ್ ಕಾರ್ಡು. ಸೊ ಅದನ್ನು ಇವಾಗ ಪಿಕ್ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಒಂದು 20 ಮಿನಿಟ್ಸ್ ಅಂತ ಹೇಳಿದರು, ಹಾಗೆ ಒಂದು ರೌಂಡ್ ಹಾಕ್ಕೊಂಡ್ವಿ. ಬಟ್ ಇಲ್ಲಿ ಸಂಡೇ ಬಜಾರ್ ಅಂತ ನಡೆಯುತ್ತೆ, ಸೊ ಅದಕ್ಕೆ ಚೋರ್ ಬಜಾರ್ ಕೂಡ ಅಂತಾರೆ. ಸೊ ಅದು ಚಿಕ್ಕಪೇಟೆಯಲ್ಲಿ ವೆರಿ ಫೇಮಸ್ ಬಜಾರ್ ಅಂತ ಹೇಳ್ಬೋದು. ಸೊ ಅಲ್ಲಿ ನಿಮಗೆ ಸೆಕೆಂಡ್ಸಲ್ಲಿ ಏನು ಬೇಕೆಲ್ಲ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಅದೇ ಅದು ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ, ಬಟ್ ಚೆನ್ನಾಗಿರುತ್ತೆ, ಎಲ್ಲನೂ ಸಿಗುತ್ತೆ, ಓಕೆನಾ. ಹಾಗೆ ನಾವು ಎಲ್ಲ ಪಿಕ್ ಮಾಡಿಕೊಂಡು ಮನೆಗೆ ಬಂದು ಟೈಮ್ ಬೇರೆ ಇರಲಿಲ್ವಲ್ಲ ನಮಗೆ, ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ವಿ ಅಂದರೆ ಹಾಕಕ್ಕೆ ರೆಡಿ ಮಾಡಿದ್ವಿ. ಸೊ ಎಲ್ಲ ಪ್ಯಾಕ್ ಮಾಡಿ ಇಡೋಕ್ಕೆ ಅಂತ ಅಂದರೆ ಏನಂತ ಹೇಳಿದ್ರೆ ಕಾರ್ಡಲ್ಲಿ ಇನ್ನರ್ ಕಾರ್ಡ್ಸ್ ಏನಿರುತ್ತೆ, ಸೊ ಅದನ್ನ ಹಾಕಿ ಅದಕ್ಕೊಂದು ನಟ್ ಬಂದಿತ್ತು, ಸೊ ಅದನ್ನು ಕೂಡ ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಾನು ಹಸ್ಬೆಂಡ್ ಇಬ್ಬರು ರೆಡಿ ಮಾಡ್ತಾಯಿದ್ವಿ. ಸೊ ಈ ಥರ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಈ ಒಂದು ಲೈನ್ಸ್ ಏನಿದೆ ನಂಗೆ ಸಖತ್ ಇಷ್ಟ ಆಯಿತು ಲೈನ್ಸ್ ಬಂದುಬಿಟ್ಟು. ಸೊ ಹಾಗೆ ಅದನ್ನೆಲ್ಲ ಹಾಕಾದ್ಮೇಲೆ ಪ್ಯಾಕಿಂಗ್ ಸ್ಟಾರ್ಟ್ ಆಯಿತು. ಪ್ಯಾಕಿಂಗ್ ಅಂತೂ ಬಿಡಿ, ಒಂದು ವಾರದಿಂದ ಪ್ಯಾಕಿಂಗ್ ಮಾಡ್ತಾನೇ ಇದ್ದೀವಿ ಆಲ್ಮೋಸ್ಟು, ಅದು ಮುಗಿತಾನೇ ಇಲ್ಲ. ಹಾಗೆ ನಿಮಗೆ ಸ್ಯಾರಿ ಕೂಡ ತೋರಿಸಿರಲಿಲ್ಲ ಯಾವುದೇ ತೊಗೊಂಡ್ವಿ ಅಂತ. ಆ್ಯಕ್ಚುಲಿ ಇದು ಗ್ರೀನು, ನಿಮಗೆ ಲೈಟಿಂಗಲ್ಲಿ ಆ ಥರ ಬ್ಲೂನಿಶ್ ಕಾಣ್ತಾ ಇದೆ. ಸೊ ಇದು ನಾನು ತೊಗೊಂಡಿದ್ದಿದ್ದು, ನಾನು ಸ್ಯಾರಿ ತೊಗೊಂಡಿಲ್ಲ, ನಿಮ್ಗೆ ಹೇಳಿದ್ದೆ ನಾನು ತೊಗೊಂಡಿಲ್ಲ ಅಂತ. ಯಾಕೆ ಅಂತ ಅಂದರೆ ಆಲ್ರೆಡಿ ನನ್ನ ಹತ್ರ ಸ್ಯಾರೀಸ್ ಇತ್ತು, ಸುಮ್ಮನೆ ಯಾಕೆ ತೊಗೊಳ್ಳೋದು, ಅದೇ ರೇಟಲ್ಲೇ ಒಂದು ಇಬ್ಬರು ಮೂರು ಜನರಿಗೆ ಸ್ಯಾರಿ ತೊಗೋಬೋದಲ್ವ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಇರೋ ಸ್ಯಾರಿನೇ ಸಾಕು ಅಂತ ಅಂದ್ಕೊಂಡು ಆ ಸೀರೆ ಒಂದು ತೊಗೊಂಡೆ. ಇದು ಬಂದುಬಿಟ್ಟು ಅಮ್ಮಂಗೆ ತೊಗೊಂಡಿರೋ ಸ್ಯಾರಿ. ಅಮ್ಮಂಗೆ ಸ್ಯಾರಿ ತೊಗೊಂಡು ಅದಕ್ಕೆ ರನ್ನಿಂಗ್ blows ಬಂದಿತ್ತು. ಸೊ ಅದನ್ನು blows ಕೂಡ ಸ್ಟಿಚ್ ಕೂಡ ಮಾಡಿದ್ದೀನಿ ನಾನು ಆಲ್ರೆಡಿ, ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಇದನ್ನ ತೋರಿಸ್ಬೇಕಿತ್ತು ನಿಮಗೆ, ತೋರಿಸಿದ್ದೀನಿ. ಇದು ಸ್ವಲ್ಪ ಬ್ಲೂ ಬರುತ್ತೆ, ಡಾರ್ಕ್ ಬ್ಲೂ ಬರುತ್ತೆ ನಿಮಗೆ. ಈ ಥರ ಸ್ವಲ್ಪ ಲೈಟ್ ಬ್ಲೂ ಥರ ಕಾಣ್ತಾ ಇದೆ, ಸ್ವಲ್ಪ ಡಾರ್ಕ್ ಬರುತ್ತೆ ಇದು. ಸಖತ್ತಾಗಿದೆ ಸ್ಯಾರಿ ಮಾತ್ರ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟು ಇದು ಬಂದುಬಿಟ್ಟು ಅಮ್ಮನ ಮನೇಲಿ ಕೊಟ್ಟಿರೋ, ನನಗೆ ಸೀರೆ ಕೊಟ್ಟಿರೋದು ಅಮ್ಮನ ಮನೇಲಿ, ಅಮ್ಮನ ಮನೆಯಿಂದ ಕೊಡ್ತಾರಲ್ವ ಸೀರೆ, ಸೊ ಅದು ತುಂಬ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯಿತು. ಸಾಫ್ಟು ಸಿಲ್ಕ್ ಸ್ಯಾರಿ ಆ್ಯಂಡ್ ಇದಕ್ಕೆ ಈ ಥರ ಏನೋ ಕಾಪರ್ ಗೋಲ್ಡಲ್ಲಿ ಬಾರ್ಡ್ರ್ ಬಂದಿದೆ. ಸೊ ಮಧ್ಯೆ ಮಧ್ಯೆ ಈ ಥರ ಫ್ಲವರ್ಸ್ ಇದೆ, ತುಂಬ ಚೆನ್ನಾಗಿದೆ. ಇದು ಬ್ಲೌಸ್ ಪೀಸ್ ಬಂದು ಬ್ಲೂರಲ್ಲೇ ಬಂದಿದೆ. ನಾನು ಅದನ್ನ ಸ್ಟಿಚಿಂಗ್ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೀನಿ, ಅದು ತೋರಿಸ್ತಾ ಇಲ್ಲ ನಾನು ನಿಮಗೆ. ಸೊ ಇದು ಬಂದುಬಿಟ್ಟು ಅತ್ತೆ ಸ್ಯಾರಿ. ಅತ್ತೆ ಸ್ಯಾರಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯಿತು. ನಾನು ಈ ಥರ ತೊಗೊಬೇಕಂತ ಅಂದ್ಕೊಂಡಿದ್ದೀನಿ, ನೆಕ್ಸ್ಟ್ ಟೈಮ್ ಏನಾದರೂ ಆ ಥರ ತೊಗೊಳ್ತೀನಿ. ಸೊ ತುಂಬ ಚೆನ್ನಾಗಿದೆ. Light pink, dark pink and blue ಇದೆ. ರಾಯಲ್ ಬ್ಲೂ ಬಂದಿದೆ, ಅದರಲ್ಲಿ ಗೋಲ್ಡ್ ಬಾರ್ಡ್ರ್ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಅಮ್ಮನ ಸೀರೆಗೆ, ಅತ್ತೆ ಸೀರೆಗೆ, ನನ್ನ ಸೀರೆಗಳಿಗೆಲ್ಲ ಪಾಲ್ಸ್ ಎಲ್ಲ ಹಾಕಿದ್ದೀನಿ, ನಾನೇ ಹಾಕಿಬಿಟ್ಟು ರೆಡಿ ಮಾಡಿದ್ದೀನಿ. ಒಂದು ಸೀರೆ ಅಂತ ಅಂದ್ಬಿಟ್ಟು ಪರ್ಫೆಕ್ಟಾಗಿರುತ್ತೆ ಅಂತ. ಇದು ಲೈಟ್ ಪಿಂಕ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. 3 ಕಲರ್ಸಲ್ಲಿ ಬಂದಿದೆ ಸ್ಯಾರಿ. ಇದು ಹೊಸ ಫ್ಯಾಷನ್ ಸ್ಯಾರಿ ಆಗಿರೋದ್ರಿಂದ ಅತ್ತೆಗೆ ಈ ಕಲರಲ್ಲಿ ಈ ಥರ ಸ್ಯಾರಿ ಇರಲಿಲ್ಲ. ಸೊ ಅದಕ್ಕೆ ತೊಗೊಂಡು ಇದನ್ನ ಸ್ಟಿಚ್ ಕೂಡ ಮಾಡಿದ್ದೀನಿ, ನೋಡ್ಬೋದು ನೀವು. ಸ್ಟಿಚಿಂಗ್ ಕೂಡ ಆಗಿದೆ. ಈ ಥರ ಇವಾಗ ಎಲ್ಲ ಪ್ಯಾಕ್ ಮಾಡುವಾಗ ತೋರಿಸ್ತಾ ಇದ್ದೀನಿ ನಿಮಗೆ, ಸಿಂಗಲ್ಲಾಗಿ ತೋರ್ಸೋಕ್ಕೆ ನಂಗೆ ಟೈಮ್ ಬೇರೆ ಇರಲಿಲ್ಲ, ಅದಕ್ಕೋಸ್ಕರ. ಹಾಗೆ ನಾನು ಯಾಕೆ ಸೀರೆ ತೊಗೊಂಡಿಲ್ಲ ಅಂತ ಅಂದರೆ, ನನಗೆ ಈ ಥರ ಈ ಸೀರೆ ಇತ್ತು, ಇದು ನೇಸಿರೋದು. ಇದು ನನ್ನ ಅಕ್ಕ ನನಗೆ ಕೊಟ್ಟಿರೋದು, ಇಲ್ಲೇ ನಮ್ಮ ಮನೆ ಹತ್ರ ಒಂದು ಅಕ್ಕ ನನಗೆ ಕೊಟ್ಟಿದ್ದು ತಂಗಿಗೆ ಅಂತ ಹೇಳಿ. ಸೊ ಇದನ್ನು ನಾನು ಉಟ್ಟಿರಲಿಲ್ಲ. ತುಂಬ ಚೆನ್ನಾಗಿದೆ, ಕಾಟನ್ ವಿತ್ ಸಿಲ್ಕ್ ಸ್ಯಾರಿ. ಇದಕ್ಕೆ ಗೋಲ್ಡ್ ಬಾರ್ಡ್ರ್ ಬಂದಿದೆ. ಇದಕ್ಕೆ ರನ್ನಿಂಗ್ ಬ್ಲೌಸೇ ಇತ್ತು ಆ್ಯಕ್ಚುಲಿ, ಇದೇ ಥರ ಸೀರೆ ಥರದೇ ಬ್ಲೌಸ್ ಇತ್ತು. ನಾನು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾನು ಬ್ಲೂ ಕಲರ್ ಬ್ಲೌಸ್ ಪೀಸ್ ತೊಗೊಂಡು ಸಿಲ್ಕಲ್ಲಿ, ಸೊ ಅದಕ್ಕೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇನ್ನು ಮಾಡ್ತಾಯಿದ್ದೀನಿ. ನನ್ನ ಬ್ಲೌಸ್ಗಳು ಯಾರು ತೋರಿಸ್ತಾ ಇಲ್ಲ, ಇದು ಅಮ್ಮನ ಬ್ಲೌಸ್, ಇನ್ನೊಂದು ಅಮ್ಮನೇ ಪೀಸ್ ಕೊಟ್ಟು ಕಳಿಸಿದ್ರು. ಸೊ ಆ ಬ್ಲೌಸ್ ಪೀಸು. ಆ್ಯಂಡ್ ಇದು ಕೂಡ ಅಮ್ಮಂಗೆ ಸ್ವಲ್ಪ ಸುಮಾರು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದೆ. ಅತ್ತೆಗೆ ಒಂದು 4 ಬ್ಲೌಸ್ನ ಡೈಲಿ ಯೂಸ್ಗೆ ಅಂತ ಸ್ಟಿಚ್ ಮಾಡಿದೆ. ಸೊ ಅದಕ್ಕೆ ನಂಗೆ ಸುಮಾರು ಟೈಮ್ ತೊಗೊಳ್ತು. ಸ್ವಲ್ಪ ಅಂದರೆ ನಿಧಾನವಾಗೇ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡಿದರೆ ನಮಗೆ ಸ್ವಲ್ಪ ಈಸಿ ಆಗೋದು. ನನ್ನ ಬ್ಲೌಸ್ ಕೂಡ ನಿಮಗೆ ತೋರಿಸ್ತಿದ್ದೆ ನಾನು, ಅದರಲ್ಲೂ ತೋರಿಸ್ತೀನಿ, ತೋರಿಸಿಲ್ಲ ಅಂತಲ್ಲ, ತೋರಿಸ್ತೀನಿ. ಹಾಗೆ ಈ ಬ್ಲೌಸ್ಗಳು ಡೈಲಿ ಯೂಸ್ಗೆ ಅಂತ ಸ್ಟಿಚ್ ಮಾಡಿರೋದು. ಇದು ಅತ್ತೆದು ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ನಾನು ಸ್ವಲ್ಪ ಜಾಸ್ತಿನೇ ಹೊಲಿಗೆ ಹಾಕಿದ್ದೀನಿ, ಟೈಟ್ ಆದರೆ ಬಿಚ್ಕೊಳ್ಳಿ ಅಂತ, ಯಾಕಂದರೆ ಸೈಜ್ಗಳು ಬ್ಲೌಸ್ದು ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ. ಸೊ ಸ್ಯಾರಿದೇ ಒಂದು ಫುಲ್ ಬ್ರಿಕೇಸ್ ಆಗಿಬಿಡ್ತು. ಇದು ಮನ್ವಿತು ಬಟ್ಟೆ, ಮನ್ವಿತಂತೂ ಬಟ್ಟೆ ಕೇಳಲೇಬೇಡಿ ನೀವು. ಅಂದರೆ ಒಂದು 15-20 15 20ರಿಂದ 15, 15ರಿಂದ 20 ಅವನಿಗೆ ಇದೆ. ಆ್ಯಂಡ್ ಇನ್ನರ್ ವೇರ್ಸು, ಬನಿಯನ್ಸು ಅದೆಲ್ಲ ಹೊಸ ತೊಗೊಂಡು, ಅದೆಲ್ಲ ಚಿಕ್ಕಪೇಟೆಯಲ್ಲೇ ಶಾಪ್ ಮಾಡಿರೋದು. ಆ್ಯಕ್ಚುಲಿ ಅದು ಸೀರೆ ತೊಗೊಂಡೋಗಿದ್ವಿ ಆವಾಗಲ್ಲ, ಇದು ಮತ್ತೆ ಮತ್ತೆ ಹೋಗ್ತಾ ಇದ್ವಲ್ಲ ಇನ್ವಿಟೇಷನಿಗಂತ, ಆಮೇಲೆ ರಿಟರ್ನ್ ಗಿಫ್ಟಿಗೆ ಕೊಡೋಕ್ಕಂತ, ಒಂದ್ಸರಿ ಪ್ರಿಂಟಿಗೆ ಕೊಡೋಕ್ಕಂತ ಹೋಗ್ತಾ ಇದ್ವಲ್ಲ, ಸೊ ಅವಾಗೆಲ್ಲ ತೊಗೊಂಡಿರೋದು. ಹಾಗೆ ನಾವು ಸ್ವಲ್ಪ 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 ಎಲ್ಲ ಬೇಕು ಬೇಕಾಗಿದ್ದು ಬೇಕು ಬೇಕಾಗಿದ್ದು ತೊಗೊಂಡ್ವಿ. ಮನ್ವಿತಿಗೆ ಆ್ಯಕ್ಚುಲಿ ಇದು ಬಂದ್ಬಿಟ್ಟು ವಿಶಾಲಲ್ಲಿ ತೊಗೊಂಡಿರೋದು ಬಟ್ಟೆಗಳನ್ನೆಲ್ಲನೂ, ಅಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಬಟ್ಟೆ. ಹಾಗೆ ನನಗೆ ಕುರ್ತೀಸು ಇದು ಬಂದ್ಬಿಟ್ಟು ನಾನು ರೀಸೆಂಟಾಗಿ ತೊಗೊಂಡಿದ್ದೀನಿ ಚಿಕ್ಕಪೇಟೆಯಲ್ಲಿ, ಅದು ನಿಮ್ಗೆ ತೋರಿಸಿಲ್ಲ ಆ್ಯಕ್ಚುಲಿ. ಸೊ ಅದನ್ನ ನೆಕ್ಸ್ಟ್ ಟೈಮ್ ವೇರ್ ಮಾಡಿದಾಗ ಚಿಕ್ಕಪೇಟೆದು ಅಂತ ತೋರಿಸ್ತೀನಿ, ಓಕೆನಾ. ಹಾಗೆ ಇನ್ನೊಂದೆರಡು ಪೀಸ್ ತೊಗೊಂಡಿದ್ದೀನಿ, ಅದು ನನ್ನ ತಂಗಿದರಿಗೆ ಅಂತ ಹೇಳ್ಬಿಟ್ಟು ಇಬ್ಬರು ಬಂದಿದ್ರಲ್ಲ, ಸೊ ಅವರಿಗೆ ಅಂತ ತೊಗೊಂಡಿದ್ದೀನಿ. ಆ್ಯಂಡ್ ಇನ್ನೊಬ್ಬಳು ನಮ್ಮ ತಂಗಿ ಇದ್ದಾಳೆ, ಸೊ ಅವಳಿಗೆ ಕೂಡ ಶಾಪ್ ಮಾಡಿದ್ದೀನಿ. ಆ್ಯಕ್ಚುಲಿ 3 ಜನ ಇದ್ದಾರೆ, 3 ಜನರಿಗೂ ತೊಗೊಂಡಿದ್ದೀನಿ. ಅವ್ರು ಬಂದ ತಕ್ಷಣ ಊರಲ್ಲೇ ಕೊಡೋಣ ಅಂತ. ಹಾಗೆ ನಾನು ಕುರ್ತೀಸು ಸ್ವಲ್ಪ ಸೆಟ್ ಥರದೇ ತೊಗೊಂಡಿದ್ದೀನಿ, ಕುರ್ತಿ ಸೆಟ್ಟು. ಹಸ್ಬೆಂಡ್ ಹೇಳಿದರು ಸ್ವಲ್ಪ ತೊಗೊಂಬಿಡು, ಊರ ಕಡೆ ಎಲ್ಲ ಬೇಕಾಗತ್ತಲ್ವ ಅಂತ. ಒಂದು 4ರಿಂದ 5 ಸೆಟ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಯಾವುದೂ ನನಗೆ ನಿಜ ಸೀರಿಯಸ್ಲಿ ತೋರ್ಸೋಕ್ಕಾಗಿಲ್ಲ. ಒಂದು 4 ಸೆಟ್ ಇಟ್ಕೊಂಡಿದ್ದೀನಿ, ಒಂದು ಸೆಟ್ ಇಲ್ಲೇ ಇಟ್ಟಿದ್ದೀನಿ ಮನೇಲೇ. ಸೊ ಈ ಥರ ಅಂದರೆ ಹಿಂದೆ ಮುಂದೆ ಬೇಕಾಗುತ್ತಲ್ವ, ಜನ ಬಂದ ಟೈಮಲ್ಲಿ ಯಾವುದ್ಯಾವುದೋ ಹಂಗೆ ಹಾಕ್ಕೊಳ್ಳೋಕ್ಕಾಗಲ್ಲ. ಆ್ಯಂಡ್ ನನ್ನ ಹತ್ರ ಸುಮಾರು ಡ್ರೆಸ್ಸಸ್ ಇದೆ, ಸುಮಾರು ಅಂದರೆ ಸುಮಾರು ಕಲೆಕ್ಷನ್ಸ್ ಇದೆ. ಸೊ ಹಸ್ಬೆಂಡು ನನಗೆ ಎಲ್ಲ ಎತ್ತಿಟ್ಟು ಕೊಡ್ತಾಯಿದ್ರು, ನಾನೆಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ಆ್ಯಂಡ್ ಮನ್ವಿತು ಯಾವುದೋ ಒಂದು ಜರ್ಕಿನ್ ಹಾಕೊಂಡು ಕೂತಿದ್ದಾನೆ, ನೋಡ್ಬೋದು ನೀವು. ಆ್ಯಂಡ್ ಇದು ಬಂದುಬಿಟ್ಟು ನನ್ನ ಪ್ರಿಟಿ blows. ನಾನು ಗ್ರೀನ್ ಸ್ಯಾರಿಗೆ ಹೇಳಿದ್ನಲ್ಲ, ಸಿಲ್ಕಲ್ಲಿ ನಾನು ಬ್ಲೂ ತೊಗೊಂಡಿದ್ದೀನಿ blows ಪೀಸ್ಗೆ. ನಾನು ಇದನ್ನ ವರ್ಕ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಚೆನ್ನಾಗಿದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ. ಇದಕ್ಕೆ ಜಾಸ್ತಿ ಕಾಸ್ಟ್ ಆಯಿತು. ಆ್ಯಕ್ಚುಲಿ ನಾನು ಇದಕ್ಕೆ ಅರೆ ವರ್ಕ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ನಂಗೆ ಟೈಮ್ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಪ್ಯಾಚ್ ತೊಗೊಂಡು ಇದಕ್ಕೆ ವರ್ಕ್ ಮಾಡಿದ್ದೀನಿ. ಇದು ಪ್ಯಾಚ್ ಸಿಗುತ್ತೆ, ರೆಡಿ ಪ್ಯಾಚು. ಸೊ ಲೇಸೆಲ್ಲ ಅಂಟಿಸ್ಬಿಟ್ಟು ನಾನು ಇದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಸಾಕು, ಒಂದು ಫಂಕ್ಷನಿಗೆ ಒಂದು ಸರಿ ವೇಟ್ ಮಾಡಿದರೆ ಆಯಿತು, ಅದೆಲ್ಲೆಲ್ಲಿ ಬಿದ್ದಿರುತ್ತೋ ಗೊತ್ತಿಲ್ಲ ಆಮೇಲೆ. ಸೊ ಈ ಥರ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲ I hope ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಮೆಂಟ್ನ ನನಗೆ ಹಾಕಬೇಕು, ಓಕೆನಾ. ಆ್ಯಂಡ್ ತುಂಬ ದಿನದಿಂದ ವೀಡಿಯೋಸ್ ಬರ್ತಾ ಇರಲಿಲ್ಲ. ಆ್ಯಂಡ್ ಇದೇ ಬ್ಯುಸಿ ಆಗಿಬಿಡ್ತು, ಮನೆ ಚೇಂಜ್ ಮಾಡಿದ್ದು, ಓ ಗ್ರಹಚಾರ ಅದು <laughs> ಏನು ಮಾಡೋಕ್ಕಾಗಲ್ಲ. ಇನ್ಮೇಲೆ ತುಂಬ ಫ್ರೆಶ್ ಆಗಿ ಚೆನ್ನಾಗಿ ವ್ಲಾಗ್ ಮಾಡ್ತೀನಿ. ನಮ್ಮ ಮನ್ವಿತದ್ದು ಫಂಕ್ಷನ್ನು ಪ್ರಿಪ್ರೇಷನ್ ಯಾವ ಥರ ಇರುತ್ತೆ ಇದೆಲ್ಲ ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ಓಕೆನಾ. ಆ್ಯಂಡ್ ಇನ್ನೊಂದು blows ಇದೆ, ಅದನ್ನು ತೋರಿಸ್ತೀನಿ ನೋಡ್ಕೊಳ್ಳಿ. ಆ್ಯಂಡ್ ಅದನ್ನು ಆಲ್ರೆಡಿ ಸ್ವಲ್ಪ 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 ಸ್ಟಿಚ್ ಮಾಡ್ತಾಯಿದ್ದೆ, ಫುಲ್ ಸ್ಟಿಚಿಂಗ್ ಆಗಿಲ್ಲ ಅದು. ಸೊ ಅದಕ್ಕೋಸ್ಕರ ಅದನ್ನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಅದು 3-4ರಿಂದ ಒಂದು ವಾರದಿಂದ ವೀಡಿಯೋಸು ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೇನಿದೆ, ಸೊ ಅದನ್ನು ಅದು ತೋರಿಸ್ತೀನಿ ನಿಮಗೆ. ಆ್ಯಂಡ್ ಮನ್ವಿತದ್ದು ಈ ಜರ್ಕಿನೋ ತುಂಬ ದಿನ ಆಗಿತ್ತು ತೊಗೊಂಡು, ಹಾಕಿರಲಿಲ್ಲ. ಇವಾಗ ನೋಡ್ರಿ ಟೈಟ್ ಆಗ್ತಾಯಿದೆ. ಹಸ್ಬೆಂಡ್ ಬೈತಾಯಿದ್ರು, ಇದೇ ಥರ ಮಾಡೋದು ನೀನು ಯಾವಾಗಲೂ ಅಂತ. ಸೊ ಈ blows ಬಂದುಬಿಟ್ಟು ಅಮ್ಮನ ಸೀರೆ, ಅಮ್ಮ ಏನು ಕೊಟ್ಟಿದ್ದಾರಲ್ಲ ಸೀರೆ, ಆ ಬ್ಲೌಸ್ಗೆ ಆ ಸೀರೆ blows ಇದು. ನಾನು ಈ ಥರ ಇದಕ್ಕೆ ಸ್ವಲ್ಪ ಏನು ಹೇಳ್ತಾರೆ ಇದಕ್ಕೆ, ಗುಬ್ಬಿ ತೋಳಂತಾರೆ ನಮ್ಮ ಕಡೆ, ಗುಬ್ಬಿ ತೋಳಂತಾರೆ. ಸೊ ಇದಕ್ಕೆಲ್ಲ ನೀವೇನು ಹೇಳ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಕ್ಕೆ ಕಪ್ಸ್ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಸಿಲ್ಕ್ ಸೀರೆ ಆಗಿರೋದು ತುಂಬ ಚೆನ್ನಾಗಿ ಕಾಣುತ್ತೆ. ಕಪ್ಸ್ ಇಟ್ಟರೆ ಏನೋ ಒಂಥರ ಸ್ಟಿಚಸ್ ಚೆನ್ನಾಗಿ ಕಾಣುತ್ತೆ, ಅದಕ್ಕೋಸ್ಕರ ನಾನು ಈ ಥರ ಕಪ್ಸ್ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ವರ್ಕ್ ಮಾಡಬೇಕು ಆ್ಯಕ್ಚುಲಿ, ಮಾಡಿದ ಮೇಲೆ ಯಾವ ಥರ ಐತೆ ಅಂತ ಹೇಳಿ ನನಗೆ ಅಂದರೆ ತೋರ್ಸೋಕ್ಕೆ ಟೈಮ್ ಸಾಕಾಗಿಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನು ಹೀಗೆ ತೋರಿಸ್ತಾ ಇದ್ದೀನಿ. ವರ್ಕ್ ಆದಮೇಲೆ ನಿಮಗೆ ವೇರ್ ಮಾಡ್ದೆ ತೋರಿಸ್ತೀನಿ, ಇಲ್ಲ ಊರಿಗೆ ಹೋದ್ಮೇಲೆ ತೋರಿಸ್ತೀನಿ. ಯಾಕಂದರೆ ನಾನು ಇವಾಗ ಈ ಪೋಸ್ಟ್ ಮಾಡಾದಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಊರಲ್ಲೇ ಸಿಗುತ್ತೆ ನಿಮಗೆ. ಸೊ ಅದಕ್ಕೋಸ್ಕರ ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಬೇರೆ ಜೊತೆ. ನನಗೆ ನಮಸ್ಕಾರ, take care, love you, bye.